ಸ್ನೇಹಿತರೆ, ಚಿನ್ನದ ಬೆಲೆ ಇಳಿಕೆಯಾಗುವ ನಿರೀಕ್ಷೆಯಲ್ಲಿದ್ದು ಬಂಗಾರ ಪ್ರಿಯರಿಗೆ ಗುಡ್ ನ್ಯೂಸ್ ಅಂತ ಹೇಳಬಹುದು. ಹಾಗಾದರೆ ಇಪ್ಪತ್ನಾಲ್ಕು ಕ್ಯಾರೆಟ್, ಇಪ್ಪತ್ತೆರಡು ಕ್ಯಾರೆಟ್, ಹದಿನೆಂಟು ಕ್ಯಾರೆಟ್ ಚಿನ್ನ ಇದರಲ್ಲಿ ಯಾವುದು ಖರೀದಿಗೆ ಉತ್ತಮ, ಯಾವ ಚಿನ್ನದಲ್ಲಿ ಕಲಬೆರಕೆ ಇರುತ್ತೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಹತ್ತು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಆಗಿದೆ. ಹಿಂದಿನ ದಿನದ ಬೆಲೆಯನ್ನು ನೋಡಿದ್ರೆ ಒಂದು ಲಕ್ಷದ ಹತ್ತು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಇತ್ತು. ಇವತ್ತಿಗೆ ಸ್ವಲ್ಪ ಕಡಿಮೆಯಾಗಿದೆ. ಇನ್ನು ಇವತ್ತು ಚಿನ್ನದ ಬೆಲೆ ಇಳಿಕೆಯತ್ತ ಸಾಗ್ತಾ ಇತ್ತು. ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ, ಹದಿನೆಂಟು ಕ್ಯಾರೆಟ್ ಚಿನ್ನ ಇದರಲ್ಲಿ ಖರೀದಿಗೆ ಯಾವುದು ಉತ್ತಮ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಶುದ್ಧವಾಗಿದ್ದು ಇದನ್ನ ತ್ರಿಬಲ್ ನೈನ್ ಚಿನ್ನ ಅಂತ ಕರೆಯಲಾಗ್ತದೆ. ಇದು ಬಹುತೇಕ ಕಲಬೆರಕೆ ಮುಕ್ತವಾಗಿರುತ್ತೆ. ಗಾಢ ಹಳದಿ ಬಣ್ಣ ಮತ್ತು ವಿಶಿಷ್ಟವಾದ ಹೊಳಪನ್ನು ಕೂಡ ಇದು ಹೊಂದಿರುತ್ತೆ. ಆಭರಣಗಳಿಗೆ ಆದರೆ ಇದನ್ನು ಬಳಸೋದಿಲ್ಲ, ಯಾಕಂತಂದ್ರೆ ಇದು ತುಂಬಾ ಮೃದುವಾಗಿರ್ತಕ್ಕಂಥ ಕಾರಣ ಸುಲಭವಾಗಿ ಬಗ್ತದೆ ಮತ್ತು ಮುರಿತದೆ. ಹೀಗಾಗಿ ಚಿನ್ನದ ನಾಣ್ಯಗಳು ಅಥವಾ ಬಾರ್ಗಳ ರೂಪದಲ್ಲಿ ಹೂಡಿಕೆಗೆ ಇದು ಉತ್ತಮ ಅಂತ ಹೇಳಬಹುದು. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಆಭರಣಗಳಿಗೆ ಹೆಚ್ಚು ಜನಪ್ರಿಯವಾಗಿರ್ತಕ್ಕಂಥ ಚಿನ್ನ ಇದು. ನೈನ್ ಒನ್ ಸಿಕ್ಸ್ ಶುದ್ಧತೆಯನ್ನು ಹೊಂದಿದ್ದು ತೊಂಬತ್ತೊಂದು ಪಾಯಿಂಟ್ ಆರು ತೊಂಬತ್ತೊಂದು ಪಾಯಿಂಟ್ ಆರರಷ್ಟು ಶುದ್ಧತೆಯನ್ನು ಹೊಂದಿದ್ದು ಇದನ್ನ ನೈನ್ ಒನ್ ಸಿಕ್ಸ್ ಚಿನ್ನ ಅಂತಲೂ ಕರೀತಾರೆ. ಉಳಿದ ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ತಾಮ್ರ, ಬೆಳ್ಳಿ ಅಥವಾ ಸತುವಿನಂತಹ ಲೋಹಗಳಿಂದ ಇದು ಕೂಡಿರುತ್ತೆ. ಇದು ಬಾಳಿಕೆ ಬರುವಂತಹ ಲೋಹ ಆಗಿರೋದ್ರಿಂದ ಆಭರಣಗಳಿಗೆ ಸೂಕ್ತವಾಗಿದ್ದು ಬಳೆ, ಮಂಗಳಸೂತ್ರ, ಕಿವಿಯೋಲೆ ಈ ರೀತಿಯ ಆಭರಣಗಳ ತಯಾರಿಕೆಗೆ ಇದನ್ನು ವ್ಯಾಪಕವಾಗಿ ಬಳಸ್ತಾರೆ. ಎಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಅಷ್ಟು ಕಲಬೆರಕೆ ಇದ್ರೂ ಕೂಡ ಇದು ಶುದ್ಧತೆ ಮತ್ತು ಬಾಳಿಕೆಯ ಸಮತೋಲನವನ್ನು ಒದಗಿಸ್ತದೆ ಅಂತ ಹೇಳಬಹುದು. ಮರುಮಾರಾಟ ಮೌಲ್ಯವನ್ನು ಕೂಡ ಇದು ಹೊಂದಿದ್ದು ಆಭರಣ ಹೂಡಿಕೆ ಎರಡಕ್ಕೂ ಕೂಡ ಇದು ಒಳ್ಳೆಯದು. ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನ ಇದು ಎಪ್ಪತ್ತೈದು ಪರ್ಸೆಂಟ್ ಶುದ್ಧತೆಯನ್ನು ಹೊಂದಿದ್ದು ಉಳಿದ ಇಪ್ಪತ್ತೈದು ಪರ್ಸೆಂಟ್ ತಾಮ್ರ, ಬೆಳ್ಳಿ ಅಥವಾ ಇತರ ಲೋಹಗಳಿಂದ ಕೂಡಿರುತ್ತೆ. ಬಲವಾದ ಗುಣವು ಸ್ಟಡ್ಸ್ ಆಭರಣಗಳಿಂದ ಅಂದರೆ ವಜ್ರ ಇರಬಹುದು, ಪಚ್ಚೆ ಇರಬಹುದು ಇತ್ಯಾದಿಗಳಿಂದ ಕೂಡಿರುತ್ತಲ್ಲ, ಅಂತಹ ಆಭರಣಗಳಿಗೆ ಇದು ಸೂಕ್ತವಾಗಿರುತ್ತೆ. ಇದು ಒಡೆಯುವಿಕೆ ಅಥವಾ ಹರಳು ಬೀಳುವ ಅಪಾಯವನ್ನು ಕಡಿಮೆ ಮಾಡುತ್ತೆ. ಹೀಗಾಗಿ ಈ ರೀತಿಯ ಆಭರಣಗಳಿಗೆ, ಅದರಲ್ಲೂ ವಜ್ರದ ಆಭರಣಗಳು, ಫ್ಯಾಷನ್ ಆಭರಣಗಳು, ಆಧುನಿಕ ವಿನ್ಯಾಸದ ಒಡವೆಗಳಿರುತ್ತಲ್ಲ ಅಂಥದಕ್ಕೆ ಇದನ್ನ ಬಳಸ್ತಾರೆ. ಇನ್ನು ಹೂಡಿಕೆಗಿಂತ ಆಭರಣಗಳಿಗೆ ಇದು ಹೆಚ್ಚು ಒಳಿತು ಅಂತ ಹೇಳಲಾಗ್ತಿದ್ದು, ಯಾಕಂದ್ರೆ ಕಲಬೆರಕೆಯಿಂದ ಮರುಮಾರಾಟ ಮಾಡುವಾಗ ಇದರ ಮೌಲ್ಯ ಕಡಿಮೆ ಆಗಿರುತ್ತೆ. ಹೀಗಾಗಿ ಹೂಡಿಕೆ ಮಾಡಬೇಕು ಅನ್ಕೊಂಡಿದ್ರೆ ಈ ಚಿನ್ನ ಬೆಸ್ಟ್ ಅಲ್ಲ, ಅದ್ರ ಬದಲು ನೈನ್ ಒನ್ ಸಿಕ್ಸ್ ಚಿನ್ನ ಬೆಸ್ಟ್ ಅಂತ ಹೇಳಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.